ಹಾಯ್, ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, welcome back to my channel. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡಿ ಬಿಡೋಣ. ಅಪ್ಪರ್ ಲಿಪ್ ಅದೆಲ್ಲ ಭಾಳ ದಿನ ಆಗಿತ್ತು ಮಾಡ್ಕೊಂಡಿದ್ದಿಲ್ಲ. ಮುಖ ಒಂಥರ ಆದಂಗೆ ಕಾಣಿಸಕತ್ಬಿಟ್ಟಿತ್ತು. ನಾನೆಲ್ಲ ಪಾರ್ಲರ್ಗದೆಲ್ಲ ಹೋಗಲ್ಲ, ಮನೆಯೊಳಗನೆ ಮಾಡ್ಕೊತೀನಿ. ನೋಡ್ರಿ, ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ. ಸೇಮ್ ಪಾರ್ಲರ್ದೊಳಗೆ ಮಾಡ್ಕೊಂಬಂದಾಗ ಅಂತ ಅನಿಸ್ತೈತ್ರಿ. ಐಬ್ರೋ ಒಂದು ಈಗ ಊರಿಗೆ ಹೋಗಕ್ಕೆ ಮಾಡ್ಕೊತೀನೋ ಇಲ್ಲ ಅಲ್ಲಿ ಹೋದ್ಮ್ಯಾಗ ನೋಡ್ತೀನಿ, ಇನ್ನೂ ವಿಚಾರ ಮಾಡಿಲ್ಲ. ಸೊ ಎಲ್ಲನೂ ಕೂಡ ಬ್ಲಾಗ್ದೊಳಗೆ ನಿಮ್ಗೆ ಶೇರ್ ಮಾಡ್ಕೋತಾನೆ ಇರ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎದ್ದು ಒಂಚೂರು ಇನ್ನೂ ಸ್ವಲ್ಪ ಹೊತ್ತು ಮಕ್ಕೊಂಡ್ರಾತ, ಒಂದು ಅರ್ಧ ತಾಸು ಅಂತ ಅಂದ್ಕೊಂಡು ಒಳ್ಳೆ ಮುಕ್ಕೊಂಬಿಟ್ಟಿನಿ. ನಿದ್ದೆ ಜೋರು ಹತ್ಬಿಟ್ಟೈತಿ, ಎಚ್ಚರಿಕೆನೇ ಇಲ್ಲ. ಟೈಮ್ ಈಗ 8:45 ಹಾಕಿ ಬಂದೈತಿ. ಈಗ ಒಳ್ಳೆ ಅರ್ಧ ಪೌಣೆ ತಾಸ್ನ್ಯಾಗ ನಾಷ್ಟ ಮಾಡಬೇಕು, ಅದಕ್ಕೆ ರೆಡಿ ಮಾಡಬೇಕು. ನಿನ್ನೆ ನಾನು ಹಿಟ್ಟು ಇದು ಮಾಡಿಟ್ಟೇನಿ ರೀ. ಈಗ ಪಡ್ಡೆ ಮಾಡ್ತೀನಿ. ಅದಕ್ಕೆ ಮೇನಾಗಿ ಚಟ್ನಿಗೆ ಶೇಂಗಾ ಹುರ್ಕೋಬೇಕು. ಶೇಂಗಾ ಹುರ್ಕೊಂಡು, ಹುರ್ದು ಶೇಂಗಾ ಇಲ್ಲ. ಬಾಂಡೆ ನೋಡಿರಿ, ನೀರೆಲ್ಲಾರ ಸಂಬಂಧ ಇಷ್ಟೆಲ್ಲ ಬಾಂಡೆ ಬಿದ್ದು ಬಿಟ್ಟಾವ. ಸೊ ಹಾಗಾಗಿ ಈಗ ಸ್ವಲ್ಪ ನೀರು ಬಿಡ್ತೀನಿ ರೀ. ಎಲ್ಲ ಕಟ್ಟಿ ಕಟ್ಟಿ ಆದಂಗೆ ಆಗಿರ್ತಾವೆಲ್ಲ ಬಾಂಡೆ. ಹಂಗಾಗಿ ಒಂಚೂರು ನೆನಿಲಿ ಚಂದಾಗ. ಈಗ ಬೆಳಗ್ಗೆ ಇವತ್ತು ಕುಡಿಯೋ ನೀರು ಬಂದೇನ ನೀರಿಂದು ಸ್ವಲ್ಪ ಐರನ್ ಕಡಿಮೆ ಅಂತ ಅನಿಸ್ತೈತಿ. ಸ್ವಲ್ಪ ಕಡೆ ಕಡೆ ಎಲ್ಲ ಇವು ನೋಡ್ರಿ, ಎಂಥ ಬಿರುಸು ಪಡ್ಡ. ಥಂಡು ಅಂದ್ರಿ ನೀರು ಇಲ್ಲದಕ್ಕೊಂದು ಬಾಂಡೆಗಳೆಲ್ಲ ಕಟ್ಟೀರಿ, ಲಘು ಲಘು ಸ್ವಚ್ಛನೇ ಆಗಲ್ಲ. ಮತ್ತೆ ನೀರು ಬಿಟ್ಟನೆ ಅಂದ್ರೆ ಸ್ವಲ್ಪ ನೆನಿತಾವ ನಾಷ್ಟ ಪಷ್ಟ ಮಾಡೋದ್ರಾಗ. ನೆನದ ಬರ ಬರ ತಿಕ್ಕಕ್ಕೆ ಬರ್ತಾವೆ. ಇಲ್ಲಿ ಪಡ್ಡು ರೆಡಿ ಆತಾವ್ರಿ. ಇಲ್ಲಿ ಹಂಚಿಟ್ಟಿದ್ನೆ, ಬಿಸಿ ಬಿಸಿವು ದೋಸೆ ಮಾಡಿದ್ನೆ ನೋಡ್ರಿ. ಸ್ವಲ್ಪ ಉತ್ತಪ್ಪಾಗತ್ತೆ ದಿಪ್ಪ ದಿಪ್ಪಾಗಿ ಮಾಡೀನಿ ರೀ, ಬಿಸಿ ಬಿಸಿವು ನೋಡ್ರಿ. ಹಂಗೆ ಒಂದು ಬಟ್ಲ ತುಂಬ ಚಟ್ನಿ ಪರಳ. ಇದು ಯಾರಿಗಪ್ಪ ಅಂದ್ರೆ ನಮ್ಮ ಮೈದ್ನಾಗ ರೀ, ಮಲ್ಲು ಶುಭಮ್ಮ ನಮ್ಮ ಮಾವರಿಗೆ ರೀ. ಮುಂಜಾನೆ ಈ ಎಲ್ಲ ಬರೀ ಚಕ್ಲಿ ಚೂಡ ಇವೇ ಕೊಡೋದಕ್ಕಿನ್ನ ಮ್ಯಾ ಮುಸ್ತೀನಿ ನಿಂದ್ರಿ. ಇವೇ ಕೊಡೋದಕ್ಕಿನ್ನ ಮ್ಯಾಗ ಒಂದು ಸ್ವಲ್ಪ ನಾಷ್ಟ ಮಾಡಿಕೊಟ್ರೆ ಚೆನ್ನಾಗಂತ ಅನ್ನಿಸ್ತದ್ರಿ. ಹಾಂ, ಪೈರಿನೇ ಹೋಗು. ಹಾಂ, ಸಾವಕಾಶ ಕೊಟ್ಟು ಪಟ್ಟಂತ ಬಾ. ಹುಷಾರು ನೋಡು.
ए, लिफ्ट जामो.
ಅಯ್ಯೋ, ಯಾವ ಅದಕ್ಕೇನು.
ए, तू जा पिल्ले बरोबर.
ಜಾ ಪಿಲ್ಲು ಜಾ.
पिल्लू, हो, लिफ्ट लिफ्ट ಹೋಗು.
ಆಗೋ ಓಪನ್ ಮಾಡ್ಕೊತ ಬರಬೇಡ. ತರ್ಲಿ ನನ್ನ ಪಡ್ಡ. ಯಜಮಾನ್ರಿಗೆ ನನ್ನ ಪಡ್ಡ ತಿರುಗಿ ಕೊಡ್ತೇನೆ ರೀ. ಎರಡು ಕಡೆ ಹಂಗೆ ಚಾಲೂ ಐತಿ. ಮಾಟಿ ಇಲ್ಲಿಟ್ನೆ. ಹಾಂ, ಈ ಕಡೆ ತೆಗ್ದು ಆ ಕಡೆ, ಆ ಕಡೆ ತೆಗ್ದು ಈ ಕಡೆ, ಎರಡು ಕಡೆ ಚಾಲು ಇದ್ವಲ್ಲ. ಸೊ ಅದಕ್ಕೆ ಇಲ್ಲೇ ಮಾಡ್ತಾರೆ ಅವ್ರು. ನೀವು ಸುಮ್ಮ ಪೈರಿ ಮ್ಯಾಗ ಹೋಗಿದ್ಲಿಕ್ಕಿ ಗೊತ್ತೈತವು. ಸೊ ಸ್ವಲ್ಪ ಕ್ರಿಸ್ಪಿಗೆ ಅವು ಆರನ ಬೇಷ್ ಆಗಂಗಿಲ್ಲ. ನಾನು ಹೇಳಿದ ಮಾತು ನೀವು ಕೇಳಂಗಿಲ್ಲ. ಪೈರಿಲೆ ಓದ್ಲಿಲ್ರಿ ಕಿ. ಮತ್ತೆ ಅಲ್ಲಿ ತೆಗ್ಯಾರ ಯಾರೀಗ ಅದನ್ನ? ಅಲ್ಲಿ ತೆಗ್ಯಾರ ಯಾರು ಅದನ್ನ? ಲಿಫ್ಟ ಆಕಿ ತಳಗಿಡ್ಬೇಕನ್ನ ಅದನ್ನ? ವೈನಾಗಲ್ರಿ ಖುಷಿಗ ತೆಗ್ಯಾಕ. ಸೊ ಈಗ ಮತ್ತೆ ಆ ಕಡೆ ಚಾಕ್ ಇಡ್ತೀನಿ ರೀ. ಎರಡು ಕಡೆ ಚಾಲು ಅದಾವ ಅಂಚಂತೇಳಿ ಇಟ್ಟಿದ್ದೆ. ಅವ್ರು ಬೈಸ್ಕೊತೀನಿ ಮತ್ತು ಯಜಮಾನ್ರ ಕಡೆ. ಇಷ್ಟು ಸ್ಪಾಂಜಿ ಆಗಿದೆ ನೋಡ್ರಿ, ಸೂಪರ್. ಅವ್ರದ್ದು ಒಮ್ಮೆ ಕೆಲ್ಸಿಗೆ ಕಳ್ಸಿದ್ನಪ್ಪ ಅಂದ್ರೆ ನನಗೆ ಚಿಂತೆ ಬಿಡುತ್ತೆ ರೀ. ಒಬ್ಬರನ್ನೇ ತಕ್ಕೋತೀನಿ, ಮೊದಲಿಗೆ ಕೊಡ್ತೀನಿ. ಏ ಅಪ್ಪು, ನಿಂಗೆ ದೋಸೆ ಹಾಕೊಳ್ಳೆ, ಪಡ್ಡ ಹಾಕೊಳ್ಳಿ? ನಿಂಗೇನು ಬೇಕು?
ದೋಸೆ.
ದೋಸೆ ಹಾಕ್ಲಿ? ಅವ್ನಿಗೆ ದೋಸೆ ಅಂತ್ರಿ, ಹಾಕ್ಕೊಡ್ತೀನಿ, ಚಾ ಇಡ್ತೀನಿ. ಸಣ್ಣ ಸಣ್ಣ ಎರಡು ದೋಸೆ ಭಾಳ ನಿನಗೆ. ಚಪಾತಿ ಕೊಡ್ಲಿ? <laughs> ಮುಂಜಾನೆ ಮುಂಜಾನೆ ಚಪಾತಿ ಐತಿ. ನಿಮ್ಗಪ್ಲೆ ಆತ ನೋಡ್ರಿ ಅವ. ಅವನಿಗೆ ಖಡಕ್ ಊಟ ಬೇಕು ಅವನಿಗೆ. ಬರೀ ನಾಷ್ಟಾ ಬಿಷ್ಟ ಮಮ್ಮಿ ಬಗೆರಲ್ಲ ಅವನಿಗೆ. ನಮ್ಮ ಯಜಮಾನ್ರಿ ಬೆಳಗ್ಗೆ ನಾಷ್ಟ ಬೇಕ್ರಿ. ಅಡ್ಗೆ ಮಾಡಿಟ್ರು ಉಣಂಗಿಲ್ಲ ಅವರು. ಇವನಿಗೆ ಮುಂಜಾನೆನೇ ಅಡ್ಗೆ ಮಾಡಿಕೊಡು ಅನ್ನೋ ಲೆವೆಲಿಗೆ ಇವ ಮಾಡತ್ತನ್ರಿ ಸದ್ಯಕ್ಕೆ. ಒಬ್ರದ್ದು ಹಂಗೆ, ಒಬ್ರದ್ದು ಹಿಂಗೆ. ಸೊ ಇವ್ರಿಗೆ ಪಡ್ಡು ಮಾಡಿಕೊಟ್ಟೇನಿ ರೀ, ಅವ್ನಿಗೆ ದೋಸೆ ಮಾಡಿಕೊಟ್ಟೀನಿ, ಇವ್ರಿಗೆ ಪಡ್ಡು ಮಾಡಿಕೊಟ್ಟೀನಿ, ನನಗೆ ಅದೇ ಮಾಡ್ಕೊಂಡೀನಿ. ನಮ್ಮ ಐದಂದ್ರಿಗೆ ಬಿಸಿ ಬಿಸಿ ಸ್ವಲ್ಪ ದಿಪ್ಪ ದಿಪ್ಪಾಗಿ ಹೊಟ್ಟೆ ತುಂಬಬೇಕಲ್ಲ, ಅದಕ್ಕಂತೇಳಿ ಅವ್ರಿಗೆ ದೋಸೆ ಮಾಡಿಕೊಟ್ಟೀನಿ. ಸೊ ನಾನು ಚಾಯ್ ಎಲ್ಲ ಇಟ್ಕೊಂಡೀನಿ, ಸ್ವಲ್ಪ ಕೆನೆ ಇತ್ತು, ಹಂಗೆ ಹಾಕೊಂಡು ಬಂದೀನಿ. ಅವ್ರದ್ದು ನಾಷ್ಟ ಆಗಿ ಚಾ ಆಗಿ ತಿರ್ಗಕ್ಕೆ ಹೊಂಟ್ರಿ ಕೆಲ್ಸಿಗೆ ಅವರು. ಸೊ ನಾನೇನೈತಿ ಇವಾಗ ನಾಷ್ಟ ಮಾಡ್ತೀನಿ ನೋಡ್ರಿ. ಈಗ ಸ್ವಲ್ಪ ನನಗೆ ರಿಲ್ಯಾಕ್ಸ್ ಆಯಿತು ಕೆಲಸ. ನಾಷ್ಟ ಮಾಡೋಣ ಬರ್ರಿ. ಕೆಂಪು ಗುಲಾಬಿ, ಕೆಂಪು ಗುಲಾಬಿ. ಸರಿ ನಡಿ. ಕೆಂಪು ಗುಲಾಬಿ ನೋಡ್ರಿ, ಎಷ್ಟು ಚಂದ ಅಳ್ಳೈತಿ. ವಾ, ರೋಸ್. ಸಣ್ಣವರಿದ್ದಾಗ ಯಾರ ಮನೆ ಮುಂದ್ರೆ ಇಂಥದ್ದೊಂದು ಗಿಡ ಇತ್ತು, ಇದಾಗಿತ್ತಂದ್ರೆ ಎಷ್ಟು ಖುಷಿ ಪಡ್ತಿದ್ವಿ. ಅದನ್ನು ಕಿತ್ಕೊಂಬರತನ ಸಮಾಧಾನ ಇರ್ತಿದ್ದಿಲ್ಲ ನಮಗಂತೂ. ನೋಡ್ರಿ.
ಈ ಕಡೆ ತುಳಸಿ ಗಿಡ. ಏ ಮೋ, ತುಳಸಿ ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ತಂದ. ಯಾಕ ಬತ್ತಿದಂಗೆ ಆಗೈತದ? ಆ ನೀರು ಹಾಕ್ತಂದು ನೀರು ಸ್ವಲ್ಪ ತೊಗೊಂಬ. ಕಾಯಿ ಪಲ್ಯ ಬಂದದ ನೋಡ್ರಿ, ಕಾಯಿ ಪಲ್ಯ. ಜೀವನ ಮಾಡೋದಕ್ಕೆ ಒಬ್ಬೊಬ್ರದ್ದು ಒಂದೊಂದು ಥರದ್ದು ವಿಧ ವಿಧವಾದಂಥ ಕೆಲಸಗಳು ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಬಳ್ಳಿ ಎಷ್ಟು ಚಂದ ಹಬ್ಬೈತಿ. ಮೋಸ್ಟ್ಲಿ ಇದು ಇದ್ರದ್ದು ಇರ್ಬೇಕಂತೀನಿ ರೀ, ಚಳಂಬ್ರಿಕಾಯಿ ಇದು ಎದ್ರದ್ದೈತಿ ಏನರ ಅದಕ್ಕೆ ಕಾಯಿಗಳು ಬಿಟ್ಟ ಮ್ಯಾಗೆ ಗೊತ್ತಾಗೋದು. ಎಂಥ ಹಸಿರಾಗೈತಿ ನೋಡ್ರಿ.
मग त्यांच्या पण गाडीला आमचंच आहे बघ. त्यांच्या गाडीला पण शिवाजी महाराज होते.
ಶಿವಾಜಿ ಮಹಾರಾಜ್ ಅಂದ್ರೆ ಇವನಿಗೆ ಪಂಚ ಪ್ರಾಣ ರೀ ನೋಡ್ರಿ. ಅದು ಅನ್ನಿ ಸ್ವಲ್ಪ ತೊಗೊಂಬರ ಅಂತಂದ್ರೆ ಅದು ಒಂದು ಹೆಡಿಗೆ ತಂದು ಇಟ್ಟೆನೆ ಅಪ್ಪ ನೀನು. ಸ್ವಲ್ಪ ಹಾಕು ಒಂದ ಹನಿ, ಮತ್ತು ಭಾಳ ನೀರು ಹಾಕ್ಬೇಡ, ಒಂದ ಹನಿ ಹಾಕು. ಅದಕ್ಕೆ ಹೆಂಗೆ ಮಾಡಿ ಬತ್ತಿಸಿಟ್ಟಿರಿ ಅದಕ್ಕೆ ಅದನ್ನು ಕೆಡವಿ ಇದನ್ನು ಕೆಡೀವಿ, ನೆತ್ತಿ ಮ್ಯಾಗ ಕೈಯಾಡಿಸಿ. ಆ ನೋಡೋದು ಹೆಂಗೆ ಬತ್ತೈತಿ ನೋಡೋದು, ಅದ್ರ ಮ್ಯಾಗ ಕೈಯಾಡ್ಸ್ಬೇಡ ಅಂತ ಹೇಳ್ತೀನಿ ಇಲ್ಲಿ ನಿಮಗೆ.
मी कुठे केलं ते?
ಮೊನ್ನೆ ಏನು ಮಾಡಾಕತ್ತಿದ್ದಿ? ಹಾಕಿ ನಂದನಿ ಹಾಕು. ಹೆಂಗೆ ಬಿದ್ದೈತಿ ನೋಡು, ನೋಡು ಅಲ್ಲಿ.
काय
ನಿನ್ನ ನೆತ್ತಿ ಮ್ಯಾಗ ಕಣ್ಣು ಅಂತಂದು ಕೊಟ್ಟನೆ ಅಂದ್ರೆ ಹೆಂಗಾಗುತ್ತೆ ನಿನಗೆ? ಹಾಂ, ಆ ಗಿಡ ನೆತ್ತಿ ಮ್ಯಾಗ ಕೈಯಾಡ್ಸ್ಬೇಡ್ರಲ್ಲ ಅಂತಂದ್ರೆ ಅದ್ರ ಮ್ಯಾಗ ಕೈಯಾಡ್ಸೋದು ಏನರ ಅದ್ರ ಮ್ಯಾಗ ಒಕ್ಕಟದು. ರೊಕ್ಕ ಕೊಡ್ತಂದಿತ್ತು ಯಪ್ಪ, ಅದನ್ನ ಕೊಟ್ಟಿಲ್ಲ ಯಾರು ಪುಕಾಟಿ.
सापडते
ಒಂದು ಹೇಳಿದ್ರೆ ಒಂಬತ್ತು ಕೆಲಸ ಮಾಡಿಸ್ತಾರೆ ನನ್ನ ಮಕ್ಕಳು ರೀ.
कली त्याला पूर्ण घालतो पाणी.
ಭಾಳ ಹಾಕ್ಬೇಡ ಅದಕ್ಕೂ ಸ್ವಲ್ಪ. ಗ್ಲಾಸ್ನ ತೊಗೊಂಬರಪ್ಪ ಅಂತ ಹೇಳೀನಿ.
तिथल्या पण पण घालायचं.
ಸ್ವಲ್ಪ ಹಾಕಲ್ಲಿ, ಒಂದ ಗುಟ್ಟಗೆ ಹಾಕು. ಸಾಕು ಬಿಡು, ತಳ ನೀರು ಚೆಲ್ಲಕತ್ತಾವ. ಅದಕ್ಕೊಂದು ಸ್ವಲ್ಪ ಹಾಕು,
कुठल्या झाडाला?
ಸ್ವಲ್ಪ ಹಾಕು, ಭಾಳ ಹಾಕ್ಬೇಡ ಇದಕ್ಕೆ. ನೆತ್ತಿ ಮ್ಯಾಗ ಹಾಕ್ಬೇಡ, ಬಾಜುಕಿಂದ ಕಡೆಯಿಂದ ಹಾಕು.
तुळशीला.
ಹಾಕು, ಸೋರ್ಸಕತ್ತಾವಲ್ಲೋ ಬಾಜುಕಿನ ಕಡೆ ಹಾಕು, ಪಳ್ಳಿದ್ದಲ್ಲಿ ಹಾಕ್ಬೇಡಪ್ಪಾಜಿ, ಬಿಡು ನಡಿ. ಎಲ್ಲ ತಂದು ಇಡ್ಬೇಕಂತ ನನಗೂ ಭಾಳ ಅನಿಸ್ತದ್ರಿ. ಈ ಮಕ್ಳು ಏನು ಮಾಡ್ತಾವ, ಗಿಡಗಳ ಮ್ಯಾಗ ಈಗ ಹಿಂಗತ್ತೆ ಕೈ ಆಡಿಸ್ತಾರ. ಅವಂಗ ಕೈ ಆಡಿಸ್ಬಾರ್ದು, ಕೇಳಂಗಿಲ್ಲ ಇವರು ಕಾರವಾರ ಗಿತ್ತೇನ್ ಮಕ್ಕಳು. ಚಪ್ಪಲ ಇಲ್ಲಾರ್ಕ ಏಸ್ ದಿನ ಐತ್ರಿ ಬರೀ ಬೂಟ್ ಹಾಕೊಂಡ್ ಹೋಗೋದು, ಪಟ್ಟನ್ ಕಂಫರ್ಟಬಲ್ ಅನ್ಸಲ್ಲ ಎಲ್ಲಿ ಹೋದ್ರು ಕೂಡ. ಅವನು ಯೂಸ್ ಮಾಡ್ತೀನಿ. ಸೊ ಇವನ್ನ ಎಲ್ಲಿಗಾರ ಹೋಗಕ್ಕಂತ ಇವು ತೊಗೊಂಡ್ ಬಂದೀನಿ ರೀ. ಫಂಕ್ಷನ್ ಗಿಂಕ್ಷನ್ ಏನಾರ ಇದ ಮಾಡ್ದಾಗ ಅಂತ ಅವು ತೊಗೊಂಡಿನಿ. ಈ ಡೈಲಿ ವೇರಿಗೆ ಅಂತೇಳಿ ಇವು ತೊಗೊಂಡಿನಿ ನೋಡ್ರಿ. ಇವು 100 ರೂಪಾಯಿ. ಮಸ್ತ್ ಅದಾವ್ರಿ, ನೋಡಕ್ಕೂ ಲುಕ್ ಅನಿಸ್ತಾವ. ಸೀರೆ ಒಳಗೂ ಹಾಕೋಬೋದು, ಡ್ರೆಸ್ನ್ಯಾಗ ಹಾಕೋಬೋದು, ಡೈಲಿ ಯೂಸಿಗೂ ಯೂಸ್ ಮಾಡ್ಕೋಬೋದು. 100 ರೂಪಾಯಿ ಅಂದ್ರೆ ಏನೈತೆ ಹೇಳ್ರಿ ಫ್ರೆಂಡ್ಸ್, ಚೆನ್ನಾಗದಾವ ಅವು. ಮೊನ್ನೆ ಅವ್ರ ಪಪ್ಪ ಏಸ್ ಏನೈತ್ರಿ ವರ್ಷ ಆತು ಮನ್ಯಾಗ ಈ ಸದ್ಯಕ್ಕ ದಸ್ತಿರ್ಲಿಲ್ಲ, ಮನ್ ತಗೊಂಡ್ ಬಂದಾನ ಒಂದ್ ಆರ ಅಂತಂದು ಈಗ ಒಟ್ಟ ಅದಕ್ಕೆ ಬೆನ್ನ ಹತ್ತಿ ಬಿಟ್ಟಾರ. ಈಗ ಎಲ್ಲ ಅಪರೂಪ ನನ್ನ ಮಕ್ಳಿಗೆ. ಆಕಿ ಆಗಲೇ ಕಾಲ ಹಾಕೊಂಡ್ ಜಗ್ಗಾಕತ್ತಾಳ್ರಿ ಅದನ್ನ ದಸ್ತಿನ. ಇವ ಇದ್ರ ಕೊಳ ಕಟ್ಕೊಂಡು. ಈಗ ಸಾಲಿ ಆಯ್ತ್ರಿ, ಚಾಲೂ ಆಗುತ್ತೆ ಈಗ ಇನ್ನೊಂದ್ 4 ದಿನದಾಗ. ನಾವು ಫಂಕ್ಷನ್ ಐತಿ ಊರಿಗೆ ಹೋಗ್ಬೇಕಂತ ಅನ್ನಕತ್ತೀವಿ. ಇವ್ರು ಹಿಂಗೆ ಮಾಡಿದ್ರೆ ನಾವು ಬೇಕು ಹೋಗಿನ್ರಿ. ಅವ್ರ ಅಪ್ಪ ಮಕ್ಳು ಇರಲಕ್ ಮನ್ಯಾಗ, ಎಲ್ಲಿ ಹೋಗಂಗಿಲ್ಲ, ಮನ್ಯಾಗ ಬ್ಯಾಸರ ಆಗತ್ತ, ಟಿವಿನೇ ಇಲ್ಲ, ಹೋಗ್ಬೇಕು ಕರ್ಕೋಬೇಕಂತ ನಾ ಅಂತಂದ್ರ ಈ ಅಲ್ಲಿ ಹೋಗಿ ಹಿಂಗ ಮಾಡ್ರಿ ನೀವು ಮಂದಿ ಮನ್ಯಾಗ ಹೋಗಿ. ಅಯ್ಯೋ ಏನ್ ಕಳ್ಸ್ಯಾಳ ಹಿಂಗ ಮಾಡ್ತಾರ ಹುಡುಗರು ಅಂತಾರ ಹೊಸರು. ಏನ್ ನನ್ ಕೂಡ ಬರ್ತೀರಿ, ನಿಮ್ಮ ಅಪ್ಪನ ಕೂಡ ಇಲ್ಲೇ ಇರ್ತೀರಿ?
येता.
ಆ ಏನಿ ಎತ್ತಾವ್ ಹಿಂಗ ಮಾಡ್ರಿ, ಮತ್ತೆ ಅಲ್ಲಿ ಬಂದ್ ಹಿಂಗ ಮಾಡಂಗಿಲ್ಲ, ಕರ್ಕೊಂಡು ಹೋಗಲ್ಲಪ್ಪ ನಿಮ್ಮನ್ನ.
येता.
ಹಾ ಶಿಸ್ತಿರ್ತೀರಿಲ್ಲ. ಇವು ಹೆಂಗದವ ಅಂತ ಹೇಳ್ರಿ ಫ್ರೆಂಡ್ಸ್. ಡೈಲಿ ಯೂಸಿಗೆ ಅಂತ ತಗೊಂಡಿ ನಾನು, ಇವು ಹಾಕೊಳಕ್ಕೂ ಮಸ್ತ್ ಅಂತ ಅನಿಸ್ತಾವ. ಲಾಸ್ಟ್ ಯಾವಾಗ ನಾ ತಗೊಂಡಿದ್ರೆ ಅದನ್ನ ಯಜಮಾನ್ರು ನಾನು ರೊಕ್ಕ ಹೆಚ್ಚು ಕಮ್ಮಿ ಒಂದೇ ಬಿಡ್ರಿ. ಅವು ಬ್ಲ್ಯಾಕ್ ಕಲರ್ ಹಿಂಗೆ ಇದ್ವು, ಸ್ವಲ್ಪ ಹೀಲ್ಸ್ ಇದ್ವು ಅವು. ಅವು ಬಟ್ಟೆ ತೊಗೊಂಬರಕ್ ಹೋಗಿದ್ದೆ ನಮ್ ಸೃಷ್ಟಿ ಕರ್ಕೊಂಡ, ನಾ ಸೃಷ್ಟಿ ಕೂಡ ಹೋಗಿದ್ವಲ್ಲ,
नाही, आमच्यासोबत आलती.
ಸೃಷ್ಟಕ್ಕಿದ್ದಿಲ್ಲನ
हम्म.
ಯಾವಾಗ ನೋಡ್ರಿ ಏನ ಬಟ್ಟೆ ತೊಗೊಂಬರಕ್ ಹೋಗಿದ್ವಿ, ಚಪ್ಪಲ ಕಳೆದ್ಬಿಟ್ಟಿದ್ದು. ಅವು ಎಷ್ಟು ಹಳೆ ಬಿಡ್ತಂದ್ರೆ ಅಷ್ಟು ಹಳೆ ಬಿಡ್ತು. ಅದಾದ್ಮೇಲೆ ನಮ್ಗೆ ಚಪ್ಪಲನೇ ತೊಗೊಂಡಾಗಿದ್ದಿಲ್ಲ, ಇದ್ದುದ್ರಾಗೆ ಹಾಕೊಳೋದಾಗಿತ್ತು. ಸ್ಯಾಂಡಲ್ ಅದಾವ್ರಿ ಅವು, ಪಟ್ಕನಂಗ ತೆಗ್ಯಾಕ ಬರ ಹಾಕೊಳಕ ಆಗದೇ ಇಲ್ಲ. ನಮ್ಮ ಯಜಮಾನ್ರಿ ಹೆಚ್ಚು ಕಮ್ಮಿ ಒಂದು ಆ ಮನೆಗೆ ಹೋಗೋಣ ಒಂದ್ ಜೊತೆ ಕೊಡ್ಸಿದ್ರಿ, ಅವು ಅದಾವ ಇನ್ನ, ಆದ್ರ ಸೌದಿಲ್ಲ ಅವು, ಏನಾಗಿಲ್ಲ. ಸೊ ಇವು ನೋಡ್ರಿ ಇವು ಹೆಂಗದಾವ, ಹೊಸವದಾವು, ಹಂಗಾಗಿ ಏನೋ ಅನ್ಸಂಗಿಲ್ಲ ಮೈಗೆ ಹಚ್ಕೊಳಕ್ಕೆ ಮಾಡಕ್ಕೆ. ಮಸ್ತ್ ಅದಾವ್ರಿ ಫ್ರೆಂಡ್ಸ್. ಇದ್ರೊಳಗೆ ಬ್ಲ್ಯಾಕ್ ಕಲರ್ ಕೇಳಿದೆ ನಾನು, ಬ್ಲ್ಯಾಕ್ ಕಲರ್ದಾಗ ಇದ್ದಿದ್ದಿಲ್ಲ, ಬಟ್ ಈ ಥರ ಅದಾವು, ಚೆನ್ನಾಗಿ ಕಾಣಿಸ್ತಾವು. ಹಾಗಾಗಿ ಅವ್ನು ಬ್ಲ್ಯಾಕ್ನಾಗ ತೊಗೊಂಡೆ. ಸೊ ಇವಕ್ಕೇನು ಹೊಲ್ಗಿ ಪಲಿಗೆ ಹಾಕಿಸ್ಲಿಕ್ಕಂದ್ರೂ ನಡೀತದಂತ ಹೇಳ್ಯಾರ. ಬೇಷ್ ಅದಾವ್ರಿ ಫ್ರೆಂಡ್ಸ್, ಕ್ವಾಲಿಟಿ ಅದಾವ. ಎರಡು ಜೊತೆ ಕೂಡಿ 450 ಅಲ್ಲ ಫ್ರೆಂಡ್ಸ. ಒಂದು ಸೀರೆ ಆರ್ಡ್ರ್ ಐತ್ರಿ, ಫೋನ್ ಕಾಲ್ ಕಟ್ ಆಯ್ತಲ್ಲ, ಮತ್ತು ಇವಾಗ ಸ್ಟಾರ್ಟ್ ಮಾಡಿಕೊಂಡೆ. ಇವು ಮನ್ ಸ್ನೇಹ ತಂದಿದ್ದೆವು ರೀ, ಇವು ಚೆನ್ನಾಗಿದಾವ್ರಿ. ಆ್ಯಕ್ಚುಲಿ ನನ್ಗೆ ಸ್ನೇಹ ಚಪ್ಪಲ್ ಕರೆಕ್ಟ್ ಆತಾವು ನೋಡ್ರಿ, ಕರೆಕ್ಟ್ ಫಿಟ್ಟಿಂಗ್ನು ಕರೆಕ್ಟ್ ಕೊಂಡಿರ್ತಾವೆ ನೋಡ್ರಿ, ಕಂಫರ್ಟಬಲ್ ಅಂತ ಅನ್ನಿಸ್ತಾವೆ. ಆಕಿಂದ 6 ನಂಬರ್ ಅದು.
मम्मी तुला असलेच घे म्हणले होते, मग तू नको म्हणली.
ಇಲ್ಲಿ ಬಿಡು, ಚೇಂಜ್ ಆತಾವ. ಈ ನೀನು ನಾನು ನೀ ಹಾಕ್ಕೊಂಡ್ರೆ ನಡಿತೈತಿ, ನಿನ್ನನ್ನು ಹಾಕೊಂಡ್ರೆ ನಡಿತೈತಿ ನೋಡ್ರಿ. ಪರ್ಫೆಕ್ಟ್, ಹೆಚ್ಚಿಲ್ಲ ಕಡಿಮೆನೇ ಇಲ್ಲ, ಚೆನ್ನಾಗದಾವ ಫ್ರೆಂಡ್ಸ.
मम्मी माझे ते वॉशेबल आहेत तुझे. मम्मी ते वॉशेबल आहेत.
ಸೊ ಇವು ಏನೈತಿ ನಂದು 8 ನಂಬರ್ ರೀ, ಇವು ನಾ 8 ನಂಬರ್ ತೊಗೊಂಡೀನಿ. ಸ್ವಲ್ಪ ಲೂಸ್ ಆತಾವ ಇವು, ಪರವಾಗಿಲ್ಲ ಫ್ರೆಂಡ್ಸ್, ನಡೀತಾವ್ರಿ. ಎಕ್ದಮ್ ಟೈಟ್ ಆದ್ರೆ ಒತ್ತಿ ಬಿಡ್ತಾವೆ, ಒತ್ತಿ ಎಲ್ಲ ಗುಳ್ಳೆ ಆತಾವ ನನಗೆ.
दीदी तू ते हे कलर दिले होते बघ, ते खाली एक हे असं काय काठी, ते चौकोन होतं बघ ते खाली,
ಸೊ ಹಾಗಾಗಿ ಇವು ಒಂದು ಜೊತೆ ತೊಗೊಂಡೀನಿ ರೀ. ಒಮ್ಮೆ ತೊಗೊಂಡ್ರೆ ಕ್ವಾಲಿಟಿ ತೊಗೊಂಡೀನಿ, 4 ವರ್ಷದ ಮ್ಯಾಗ ಯಜಮಾನ್ರ ಕಡೆಯಿಂದ ಕೊಡ್ಸ್ಕೊಂಡೀನಿ.
ते खाली एक चौकोन होतं बघ त्या चप्पलला, ते ते ग ते वरी असं चौकोन होतं आणि खाली चौकोन होतं.
ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಒಂದು ಬ್ಲ್ಯಾಕ್ ಕಲರ್ ತೊಗೊಂಡು ಕಳ್ಕೊಂಬಂಡೆ, ಅದು ಅಮೌಂಟ್ ನನ್ನ ಹತ್ರ ಅಮೌಂಟ್ ಇದ್ವು ಅಂತ ತೊಗೊಂಡಿದ್ದೆ, ಬಟ್ ಯಜಮಾನ್ರು ನಾವು ಹೋಗಿ ತೊಗೊಂಡು ಬಂದಿದ್ವಿ.
ते मम्मीला घे म्हणले बघ, मला वाटलं आता काय तर मोठं चूक केलं, ते चप्पल उतारण्या दिवशी आमच्या श्रीला.
ಸೊ ಇದು 8 ನಂಬರ್ ನೋಡಿರಿ, ಪಳ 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 ಹೊಳಿತಾವ ನೋಡ್ರಿ ಸ್ಟೋನ್. ಇದೇನಾಗಲ್ಲ, ಇವಕ್ಕೇನು ಹೊಲ್ಗಿ ಪಲ್ಗಿ ಏನು ಹಾಕಿಸ್ಬೇಡ ಅಂದಾರ, ನೀವು ಡೈಲಿ ಯೂಸಿಗೆ ಅಂತೇಳಿ ಹೇಳೀನಿ. ಇವು ಮಸ್ತ್ ಅದ ನೋಡ್ರಿ, ಇವು ಪರ್ಫೆಕ್ಟ್ ಕೊಂಡಿರ್ತಾವೆ ಇವು 8 ನಂಬರ್ ನೋಡ್ರಿ.
आणि पप्पा तर म्हणले तुझ्या आईचा अंगठा पकडून अंगठा अंगठा मारते. एक साईज मोठे घेतले.
ಬ್ಲ್ಯಾಕ್ ಕಲರ್ ಎಷ್ಟು ಕಾಲಿಗೆ ಎಷ್ಟು ಇದು ಕಾಣಿಸ್ತು ನೋಡ್ಮಮ್ಮ. 100 ರೂಪಾಯಿ ಅಂದ್ರೆ ಏನು ಹೇಳ್ರಿ. ಇವೆರಡು ಕೂಡಿ 450 ಕೊಟ್ಟ 420 ಕೊಟ್ರಿ ಪಪ್ಪ.
हा, 420 रुपये.
420 ರೂಪಾಯಿ ನೋಡ್ರಿ ಇವೆರಡು ಕೂಡಿ. 4 ವರ್ಷದ ಮೇಲೆ 420 ರೂಪಾಯಿ. ಇವು ಮಸ್ತ್ ಅದ ನೋಡ್ರಿ ಮಗಳು. ಇವಕ್ಕೆ ದೀಡ್ಸಿ ಅಲ್ಲ, ಮನ್ ತೋರ್ಸಿದ್ದಂಗೆ ಅದೇ ನೀವು ನೋಡಿದಾಗ.
नाही नाही.
ಲೈಟ್ ವೇಟ್ ಅದಾವು ಇವು, ಮೆತ್ತಗದಾವ್ರಿ. ಇದು ಹೆಂಗದಾವು ಕಮೆಂಟ್ ಮಾಡಿ ಹೇಳ್ರಿ. ಡೈರೆಕ್ಟ್ ಮಧ್ಯಾಹ್ನ ಬ್ಲಾಗ ಮತ್ತೆ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇಡ್ಲಿ ಮಾಡೀನಿ ಫಾರ್ the first time, ಭಾಳ ವರ್ಷಗಳ ನಂತರ ನಮ್ಮ ಯಜಮಾನಪ್ಪ ಇಡ್ಲಿ ತಿನ್ನತ್ತಾರ ಮಧ್ಯಾಹ್ನ ಟೈಮ್ದಾಗ. ಅನ್ನ ಹಾಕೋರಿ. ಅವರಿಗೆ ಒಂದು ಚಪಾತಿ ಇತ್ತು ರೀ ನೈಟ್ ದಿನ ಮೆತ್ತಗಿತ್ತು. ಒಂದು ಸಜ್ಜಿ ರೊಟ್ಟಿ ಒಂದು ಚಪಾತಿ ಇತ್ತು. ಸಜ್ಜಿ ರೊಟ್ಟಿ ಚಪಾತಿ ಸಾರನೆ ಹಾಕೊಂಡು ಕಲಸ್ಕೊಂಡು ಮ್ಯಾಗ ಇಷ್ಟು ಇಡ್ಲಿ ತಿಂದು ಬೇಕಾದ್ರೆ ಒಂದು ಸ್ವಲ್ಪ ಅನ್ನ ಐತಿ ಹಾಕೋತಾರಂತ ನಾನು ಅನ್ಕೊಂಡಿದ್ದೆ.
ನೀರು ತಗೊಂಡು ನೀರು ಬಿ ತೊಗೊಳಿಲ್ಲ.
ಅವರು ಇರಲಿ ಬಿಡು ನಾನು ಇಡ್ಲಿನ ತಿಂತೀನಂದರು. ಭಾರಿ ಚಲೋ ಆಗ್ಬಿಟ್ಟು ಅವ್ರು ಉಣ್ತೀನಂದ್ರು. ರೊಟ್ಟಿನೇ ಇತ್ತು ರೀ, ಚಪಾತಿನೇ ಇತ್ತು. ಅನ್ನ ನೈಟ್ದ ಒಂಚೂರು ಉಳ್ದೈತ್ರಿ, ಹಿಂಗಾಗಿ ಮೆತ್ತಗಾಗ್ಯವಲ್ರಿ ಇಡ್ಲಿ. ಅದೇ ಹಿಟ್ಟಿನಾಗ ಇಡ್ಲಿನೂ ಮತ್ತು ಪಡ್ಡುನು ದೋಸೆನೂ ಮಾಡಿ ನೋಡ್ರಿ.
ಹಿಂಗೆ ಹಾಕೊಂಡು ತಿಂದ್ರೆ ಮಸ್ತ್ ರೀ ಇದು. ಕೈಯಾಗ ಕಲಸ್ಕೊಂಡು ಅನ್ನ ಸಾರು ಕಲಸ್ಕೊಂಡು ತಿಂದಂಗೆ ತಿಂದ್ರೆ ಇನ್ನೂ ಭಾರಿ ಆಗುತ್ತೆ. ಚಟ್ನಿ ಇತ್ತು ರೀ, ನನ್ನ ಮಗಳು ಹಾಕೊಂಡು ಫ್ರಿಜ್ನಾಗ ಇಟ್ಟಿದ್ದು ತೆಗೆದು. ಬಾಜುಕ್ ಸೀಮಾ ಆಂಟಿಗೆ ಕೊಟ್ಟು ಬಂದೆ ಇಡ್ಲಿನ, ಸಾಂಬಾರ ಚಟ್ನಿ. ಬಾಯ ನೀರು ಬರತ್ತಾವಲ್ಲ, ನೀವು ನಾಳೆಗೆ ಮಾಡ್ಕೊರಿ, ವಿಡಿಯೋ ನೋಡಿ.
अकरा आला आहे का?
ಮಕ್ಕೋರಪ್ಪ, ಸುಮ್ಮ ಮಕ್ಕೋ. ಗಪ್ ಮವ, ಈಗ ಮಕ್ಕೋ, ನಂಗೆ ಮಕ್ಕೊಳ್ಳಿ ಜರ 5-10 ಮಿನಿಟ್.
मला तर द्या ना.
ಏ ಮಕ್ಕೋರೋ.
ಈ ಗಾದಿಗೆ ಬೆಡ್ಶೀಟ್ ಹಣೆ ಬರನೆ ಕೂಡಿ ಬರಲ್ತ.
कुठे आहे मग?
ಯಾಕಂದ್ರ ಅದು ಸ್ವಲ್ಪ
एक आवाज बॅन ನಂಗೆ ಮೊಬೈಲ್ ದಿಗೆ.
करू करतो.
काहीच नको, उभं गप्प बस, मला एक 5 मिनिट झोपू दे.
ಒಂಥರ ಹಸಿ ಹಸಿ ಪಿಲ್ಲೆ ಒಂದು ಎರಡು ಮೂರು ಸರಿ ಇಲ್ಲಿ ಮುಕ್ಕೊಂಡಿದ್ದೆ ಮಧ್ಯಾಹ್ನ. ಹಶು ಮಣೇನ್ರಿ ಸ್ವಲ್ಪ ಬಿಸಿಲಿಗೆಲ್ಲ ಹಾಕಿ ಮಾಡಿ ಮಂದ್ ದಸ್ರಿ ಒಳಗೆ ಇಟ್ಟು ಬಡ್ಕೊಂಡೆ ಯಜಮಾನ್ರಿಗೆ, ಅವ್ರಿಗೆ ಟೈಮ್ ಸಿಗಲಿಲ್ಲ. ಆದ್ರೆ ಮಳೆ ಒಂದು ಹತ್ತಿ ಬಿಡ್ತಲ್ರಿ, ಮತ್ತೆ ಮ್ಯಾಗ ಆರು ಅಂತಸ್ ಹೋಗಿ ತರುತನ ಎಲ್ಲ ಹಸಿ ಕಿಚ್ಚಾಗ್ಬಿಡುತ್ತ. ಕಡಕ್ ಬಿಸಿಲು ಯಾವಾಗ ಬೀಳುತ್ತಾ ಅವಾಗ ಒಯ್ದು ಹಾಕ್ತೇನೆ ಅಂತ ಹೇಳ್ಯಾರ ನಮ್ಮ ಯಜಮಾನ್ರು. ಬಟ್ ಆದ್ರೆ ಬಿಸಿಲ ಅಷ್ಟು ಇದು ಅನ್ಸಲ್ಲಾಗೈತ್ರಿ, ಮಾಡಿ ಮಾಡಿ ಮಾಡ ನಂಗೆ ನಮ್ಮ ಕಡೆಗೆ. ಸೊ ನಿಮ್ಮ ಕಡೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಕೂಡ ನೀರಿಂದೊಂದು ಭಾಳ ಪ್ರಾಬ್ಲಮ್ ಆಗತ್ತೈತೆ. ಈ ಭಾಂಡೆ ನೋಡಿದ್ರಂತೂ ತಲೆನೇ ತಿರುಗುತ್ತೆ ನಾನು ಅಂತೂ. ಮುಂಜಾಗ ಪಡ್ಡು ನಾಷ್ಟ ಇಡ್ಲಿ ಮಾಡಿದ್ರೆ ಹೆಂಗೆ ಬಾಂಡೆ ಬೀಳ್ತಾವ ನಿಮ್ಗೆ ಗೊತ್ತಿರ್ಬೇಕು. ಸೊ ಈಗ ಹೋಲ್ ಬಿಡು, ಬಾಂಡೆ ತಿಕ್ಕಿನ ಒತ್ತಾಟ ಸಂಜೆಕಿನೇ ಮೈ ತಗೊಂಡ್ರಾತಂತೇಳಿ ನಾನು ಕೂಡ ಈಗ ಕುಂತೀನಿ ನೋಡ್ರಿ. ಎಲ್ಲಿಗೂ ಹೋಗೋದೂ ಇಲ್ಲ. ಸೊ ಹಾಗಾಗಿ ಈಗೇನು ಬಿಡು ಅಂತೇಳಿ ನೀವಂತ ಕೂತೆ. ಒಂದಿನ ಲೇಟಾಗಿ ಮೈ ತಕ್ಕೊಂಡ್ರೆ ಪ್ರಳಯ ಏನಾಗಲ್ಲಲ್ಲ ಅದಕ್ಕೆ. ಸೊ ಇವಾಗ ಎಲ್ಲರದು ಆಯಿತು. ಮಸ್ತಾಗಿ ಬಿಸಿ ಬಿಸಿ ವಾತಾವರಣಕ್ಕೆ ಮಸ್ತ್ ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಸಾಂಬಾರು ಭಾರಿ ಇದ್ರು. ನಾಲಿಗಂತೂ ಒಂಥರ ಕೌಚಿಟ್ಟಂಗಾಗಿತ್ತು. ಮಸ್ತಾಗಿ ಹುಣ್ಚಿ ಹುಳಿ ಹಾಕಿ, ಬೆಲ್ಲ ಹಾಕಿ, ಮಸಾಲೆ ಹಾಕಿ, ಖಾರ ಹಾಕಿ ಮಾಡಿದ್ದೆ, ಭಾರಿ ಆಗಿತ್ತು. ಅದಿಲ್ಲ ಮಾವ, ಸಾಂಬಾರು ಮಸ್ತಾಗಿತ್ತಲ್ಲ? ಹ್ಞೂ ಹ್ಞೂ ಓಕೆ, ಈಗ ಒಂಚೂರು ರೆಸ್ಟ್ ಮಾಡ್ತೀವಿ. ಸಾಯಂಕಾಲ ನೀರು ಬಿಟ್ಟು ಪುರ್ಸತ್ಗಿಲ್ಲದ ಭಾಂಡೆ ತಿಕ್ಬಿಡ್ತೀನಿ. ಒಂಚೂರು ಬಾತ್ರೂಮ್ದಾಗ ಅದಾವ್ರಿ, ಅಕಸ್ಮಾತ್ ಸಾಯಂಕಾಲ ನೀರು ಬಿಡ್ಲಿಕ್ಕೆ ನೀರು ಬರ್ಲಿಕ್ಕೆ, ಯಾಕಂದ್ರೆ ಬೋರ್ನ್ಯಾಗ ನೀರು ಖಾಲಿ ಆಗ್ಯಾವ, ಮೊದ್ಲಿನಂಗೆ ಬೀಳಲಾಗ್ಯಾವ, ನೀರಿನ ಇದು ಕಡಿಮೆ ಆಕೋತ ಬರತೈತೆ. ಹಂಗಾಗಿ ಮತ್ತು ಕುಡಿಯೋ ನೀರು ಬಂದವ, ಬಟ್ ಆದ್ರೂ ಈಗೇನು ಹಿಂಗತ್ತೆ ಪ್ರಾಬ್ಲಮ್ ಆಗೈತೆ ಅನ್ನೋ ಎಲ್ಲರೂ ತುಂಬಿಟ್ಕೋತಾರ. ಸೊ ಇದು ಬ್ಯಾರಲ್ ಐತಿ, ನಾನು ಈಗ ನೋಡ್ತೀನಿ ರೀ, ಹಿಂಗೆ ಕಂಟಿನ್ಯೂ ಆಕತ್ತಂದ್ರೆ ಇದನ್ನ ತುಂಬಿಡ್ತೀನಿ. ಇನ್ನೊಂದು ಏನಂದ್ರೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಆ ಕಡೆ ತೊಗೊಂಡ್ರೆ ತಳಗ ಏನಾದರೂ ಸ್ವಲ್ಪ ನೀರಿನ ಹನಿ ಬಿದ್ದು ತ್ಯಾವಾಯ್ತು, ಗಡಬಡ್ದಾಗ ಓಡಾಡಕತ್ತಾಗ ಕಾಲು ಜರದ್ ಬಿದ್ರು ಸೊಂಟನೇ ಮುರಿತೈತಿ. ಅದಕ್ಕೆ ಇರಲಿ, ಬಂದಾಗ ಮಾಡ್ಕೊಂಡ್ರಾಯ್ತು, ನಾನಾ ಮಾಡಕ್ಕೆ ಯಾವಾಗ ಬಂದ್ರು ಮಾಡಿದ್ರು. ಸೊ ಹಾಗಾಗಿ ಸೇಫ್ಟಿ ಇದ್ರಲಿಂತ ನಾನು ಅದನ್ನು ಮಾಡಿಲ್ಲ. ಬಚ್ಚದಾಗ ಇಡಕ್ಕೆ ಟ್ರೈ ಮಾಡ್ತೀನಿ. ಇದ್ರಕಿನ್ನ ಒಂದು ಸಣ್ಣ ತಂದ್ರೆ ಆಗುತ್ತೆ, ಇವರ ತರವಲ್ರಿ, ಏನು ಮಾಡ್ತೀರಿ ನೋಡೋಣ ಅಂತ. ಭಾಳ ಮಿಕ್ಕಿ ನೀರಿಂದ ಭಾಳ ಸಮಸ್ಯೆ ಆಕತ್ರ ಮತ್ತು ತರಬೇಕು, ಆಪ್ಷನ್ ಇಲ್ರಿ. ಇದನ್ನು ಈಡಾಗಲ್ರಿ, ಇದು ಭಾಳ ದೊಡ್ಡದನೇ ಐತಿ. ಇದು ತೆಗೆಯೋದು ಮಾಡೋದು ಮಾಡೋದು ನನಗೆ ಹೊಟ್ಟಿನೂ ಸ್ವಲ್ಪ ಏನಾಗುತ್ತೆ, ಮತ್ತು ದವಾಖಾನೆ ರೊಕ್ಕ ಹಾಕೋದು ಯಾಕಂತೇಳಿ ಗಪ್ಪಿದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಸೊ ನೆಕ್ಸ್ಟ್ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸಿಗ್ತೀನಿ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ಅನ್ನ ಹಸೈತೆ ನೋಡ್ರಿ. ಮಧ್ಯಾಹ್ನ ಅನ್ನ ಉಣ್ಲೇ ಇಲ್ಲ ಯಾರು, ಜೀವ ಮರಮರ ಅಂತದ್ರಿ ಇಷ್ಟು ಅನ್ನ ಅಳಿಸ್ಬಿಟ್ಟೈತ್ರಿ ಅದು.
ನೀರು ಹೋಗ್ಯಾವ್ರಿ, ಮತ್ತೆ ಬರ್ತಾವ ಕಾಣಿಸ್ತದ ನೋಡ್ರಿ. ನೀರು ಹಿಡ್ದೈತ್ರಿ ಫ್ರೆಂಡ್ಸ್. ಬಾಂಡೆಗಳೆಲ್ಲ ತಿಕ್ಕಿನ್ರಿ ನಾನು. ನಮ್ಮ ನೀರಿಂದು ಸ್ವಲ್ಪ ಪ್ರಾಬ್ಲಮ್ ಆಕತೈತಿ. ನಾ ಹೆಂಗೆ ತಿಕ್ಕಿನಲ್ಲ ಒಂಥರ, ಅಯ್ಯೋ ಒಂಥರ ಏನಂತಾರೆ ಅದು, ರನ್ನಿಂಗ್ ರೇಸ್ ಅಂತಾರಲ್ಲ, ಆ ಟೈಪ್ ನೋಡಿ ತಿಕ್ಕಿ ನೋಡ್ರಿ ಫ್ರೆಂಡ್ಸ್ ನಾನಂತ್ರೂ. ಯಾಕಂದ್ರೆ ನೀರು ಹೋತಾವ ಅಂತೇಳಿ ಬಡ ಬಡ ದೊಡ್ಡ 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 ಎಲ್ಲ ತಳಗಿಟ್ಟಿನಿ ರೀ. ತಳಗಿಟ್ಕೊಂಡೆ ಬಾಂಡೆಗಳು, ತಳಗಿಟ್ಕೊಂಡು ಸಣ್ಣ ಸಣ್ಣ ಎಲ್ಲ ಮೊದಲು ಹಂಗೆ ನಾಲ್ಕು ನಾಲ್ಕು ತಿಕ್ಕೊಂತ ನಾಲ್ಕು ನಾಲ್ಕು ತೊಳೆದು ಬಿಟ್ಟಿನಿ ರೀ. ಯಾಕಂದ್ರೆ ಎಲ್ಲ ತೊಳೆದಿಟ್ಟು ಒಳ ತಿಕ್ಕಿ ತೊಳೆದಿಡಿದ್ರೆ ನೀರು ಹೋಗ್ಬಿಡ್ತಾವೆ. 5:30ಗೆ ನೀರು ಬಂದಾವು, ಕಪ್ಪರ್ಸ್ಕೊಂಡು ಎದ್ದೇನಿ ರೀ ನೀರು ಬಂದಾವನ ಅಂತೇಳಿ. ಚಾಲು ಮಾಡಿದೆ, ನೀರು ಕಾಣಿಸಿದ್ವು. ಫಟ್ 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 ಅಂತೇಳಿ ತಿಕ್ಬಿಟ್ಟೆ. ಆಮೇಲೆ ಒಂದು 10 ನಿಮಿಷ ಹಂಗೆ ನೀರು ಹಾಕಿ ಇಟ್ಟೆ ಈಗ ಇಡ್ಲಿದು ಸಾಚಗಳಿಗೆ. ಅವು ನೆಂದಾದ್ಮ್ಯಾಗ ಸ್ವಲ್ಪ ಕಟ್ಟಿ ಕಟ್ಟಿನೇ ಇದ್ದು ಬಿಡ್ರಿ. ನಾನು ಸ್ವಲ್ಪ ಅದು ಗುಂಜು ತೊಗೊಂಡು ತಿಕ್ಕಿ ಈಗ ಜಳಕಕ್ಕೆ ನೀರು ಇಟ್ಟೀನಿ ರೀ ನಾನು ಕೂಡ. 6:30ನೇ ಆಯ್ತು ರೀ ಫ್ರೆಂಡ್ಸ್. ಒಂದೊಂದು ದಿನ ನೀರಿಂದು ಎಷ್ಟು ಅದಿಗಾಡಾಗುತ್ತಂದ್ರೆ ಜಳಕಕ್ಕೆ ಸಮಯ ನೀರು ಇರಂಗಿಲ್ಲ ರೀ, ಆ ಥರ ಅಂತ ಅನ್ನಿಸ್ತಾವು. ಸೊ ಈಗ ಮತ್ತೆ ಅದು ಕಟ್ಟಿ ಆಗತ್ತಂತೇಳಿ ಸಣ್ಣಗೆ ಅದಾವೆ ರೀ ನೀರು. ನೋಡ್ರಿ ಹೆಂಗೆ ಮಾಡ್ತಾವೆ ಏನು ಸುದ್ದಿ. ಬಂದ್ ಮಾಡ್ತೀನಿ ರೀ. ಮತ್ತು ಅರ್ಧಂಬರ್ಧ ಕಡೆ ಹೋಗಿ ಕೂತೀವಿ ಅಂದ್ರೆ ಇದಾಗುತ್ತೆ. ಇವಿಷ್ಟು ತಿಕ್ಬೇಕ್ರಿ, ನೀರು ಸ್ವಲ್ಪ ಭಾಳ ಬೇಕು ಇದಕ್ಕೆ. ಎಣ್ಣೆ ಅಂಶ ಎಲ್ಲ ಅರ್ಧಂಬರ್ಧ ಆದ್ರೆ ನಂದು ಕೈ ಎಲ್ಲ ಜಿಡ್ಡ, ಅದನ್ನು ಸ್ವಚ್ಛ ಕ್ಲೀನ್ ಆಗಲ್ಲ. ಹಾಗಾಗಿ ನೀರು ನೀಟಾಗಿ ಬಂದ್ರೆ ಬಂದು ಬಂದ್ಬಿಟ್ಟೆನೆ ತಿಕ್ಬಿಡ್ತೀನಿ ರೀ. ಸಿಂಕೆಲ್ಲ ಕ್ಲೀನ್ ಆಗೈತಿ, ಮೊಸ್ರಿನೂ ಒಯ್ದು ಡಸ್ಟ್ಬಿನ್ನಾಗ ಹಾಕೀನಿ. ಅಡ್ಗೆ ಮನೆ ಅವತಾರ ಈ ಸದ್ಯಕ್ಕೆ ಹಿಂಗಾಗೈತೆ ನೋಡಿರಿ. ನೆಲನೂ ಕೂಡ ಒರೆಸ್ಕೋಬೇಕು. ಸೊ ಆಮೇಲೆಲ್ಲ ಒರೆಸ್ಕೋತೀನಿ. ಓಕೆ, ಇವತ್ತಿನ ಬ್ಲಾಗ ಈ ಥರ ಐತೆ ನೋಡ್ರಿ. ಈ ಬ್ಲಾಗ ನಿಮ್ಗೆ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರದ ದಿನದ ದಿನದ ನನ್ನ ದಿನಚರಿಯ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. So thank you so much. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, thank you, thank you, thank you. ಧನ್ಯವಾದಗಳು. ಬಾಯ್. ಹಲೋ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಈ ಗುಲಾಬಿ ಹೂ ನಿನಗಾಗಿ ಚೆಲ್ಲಿದ ಪರಿಮಳ. ಥು. ಪಟಾಕನೇ ಹಾರಿಸಿದ್ರು ನೋಡ್ರಿ. ನಾ ಎಂತ ಚಂದ ವಿಡಿಯೋನ ಸ್ಟಾರ್ಟ್ ಮಾಡಕತ್ತಿದ್ದೆ. ಸೊ ಬರ್ರಿ ಫ್ರೆಂಡ್ಸ, ಬ್ಲಾಗನ್ನು ಇವತ್ತು ಶುರು ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಮ್ಮ ಬ್ಲಾಗ್ನು ಕೂಡ ಶುರುವಾಗಲಿ. ಚೆನ್ನಾಗಿರುವಂಥ ರೆಡ್ ಕಲರ್ ಗುಲಾಬಿ ಹೂವು ಹೆಂಗೆ ಕಾಣತೈತೆ ಹೇಳ್ರಿ. ತಂದಾಗ ಭಾಳ ಮೊಗ್ಗು ಇತ್ತು. ಸೊ ಇವಾಗ ಹರಳ್ತಾ ಐತೆ ನೋಡ್ರಿ. ನಿನ್ನೆ ಮೊನ್ನೆ ಸ್ವಲ್ಪ ಸ್ವಲ್ಪ ಇದೆ ಇತ್ತು. ಇವತ್ತು ನೋಡ್ರಿ ಸಖತ್ ಅಂದ್ರೆ ಸಖತ್ ಚೆನ್ನಾಗಿ ಹಳ್ಳೈತಿ. ಇದೇ ಥರ ಮುಡ್ಕೋಬೋದು, ಇಲ್ಲ ನಾಳೆ ಒಂದಿನ ಬಿಟ್ಟು ಕೂಡ ಮುಡ್ಕೋಬೋದು. ಸೊ ಬರ್ರಿ ಫ್ರೆಂಡ್ಸ್, ಒಂದು ಪಾಸಿಟಿವ್ ಮಸ್ತ್ ಸೂಪರ್ ಎನರ್ಜಿಯಿಂದ ವಿಡಿಯೋನ ಶುರು ಮಾಡಕತ್ತೀನಿ. ಬ್ಲಾಗನ್ನು ಕೊನೆವರೆಗೂ ನೋಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿರಿ. ಸ್ನೇಹ ಹಾಲು ತೊಗೊಂಡು ಬರಾಕತ್ತಾಳ ನೋಡ್ರಿ. ಅವ್ರ ಪಪ್ಪ ಆಕಿನ ಕಳ್ಸ್ಯಾನ ಹಾಲು ತೊಗೊಂಡು ಬರಾಕ.
ಸೊ ಬೆಳಗ್ಗೆ ಬೆಳಗ್ಗೆ ಇಲ್ಲೊಂಚೂರು ಎಳಿ ಬಿಸಿಲು ಇರ್ತೈತಿ. ಈ ಥರ ಬೆಂಡ್ ಮಾಡಿ ಬಿಸಿಲಿಗೆ ಬೆಂಡ್ ಮಾಡಿ ಕುಂತ್ರ ಏನೋ ಒಂಥರ ಮಸ್ತ್ ಹಿತ ಆದಂಗೆ ಅಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ. ನನ್ನ ಮಗಂದು ಇನ್ನೂ ಜಳಕಿಲ್ಲ, ನಂದು ಜಳಕಿಲ್ಲ, ಮಾಡ್ಬೇಕಾ. ಸೊ ನೀರು ಕಾಯ್ದವು. ಸ್ನೇಹ ಆಲ್ರೆಡಿ ಜಳಕ ಮಾಡಿ ಮತ್ತು ಅವ್ರ ಪಪ್ಪಾಗ ಅವ್ರ ತಮ್ಮಗ ನೀರು ಇಟ್ಟಾಳ. ಸೊ ನಾನು ಬಾಂಡೆ ಒಗ್ಗರಣೆ ಇರ್ತಾವಲ್ರಿ, ಅದೆಲ್ಲ ಮಾಡಿ ಒತ್ತಡ ಮೈ ತೊಗೊಂಡ್ರೆ ನನಗೂ ಕಂಫರ್ಟಬಲ್ ಫೀಲ್ ಅಂತ ಅನ್ನಿಸ್ತೈತಿ. ಸೊ ಪರವಾಗಿಲ್ಲ ಫ್ರೆಂಡ್ಸ, ಎಲ್ಲರೂ ಕೂಡ ಸಪೋರ್ಟ್ ಮಾಡಾಕತ್ತೀರಿ ಇತ್ತೀಚೆಗೆ, ಖುಷಿ ಅಂತ ಅನ್ನಿಸ್ತೈತಿ. ಸೊ ಬರ್ರಿ ಇವಾಗ ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡೋಣ. ಈಗ ಮೇನ್ ಎದ್ದ ತಕ್ಷಣ ಏನು ಕೆಲಸಪ್ಪ ಅಂದ್ರೆ ಹೊಟ್ಟಿಗೆ ಹಾಕೋದು ನಾಷ್ಟ. ನಾಷ್ಟ ಈಗ ನೋಡೋಣಂತ ಏನಾರ ಮಾಡ್ತೀನಿ ಬರ್ರಿ. ಬಂದು ಏನೇನು ತೊಗೊಂಡು ಬಂದು?
दोन बिस्किट.
ಅಕ್ಕ ಮಹಾದೇವಿ ಪಟ್ಟ ಗಿಟ್ಟ ಎಲ್ಲ ಹಚ್ಕೊಂಡು.
10 वाले नव्हते, 5 वाले आणि
ವಾವ್, 4 ಬಿಸ್ಕಿಟ್ ಇವತ್ತು ತುಂಬ ದಿನಗಳ ನಂತರ.
दूध.
ಹಾಲು ಚಲ. ಈ ಕಡೆಗ ಹಾಲು ಇಟ್ಟಿನ್ರಿ, ಈ ಕಡೆಗ ಬಿಸಿ, ಈ ಕಡೆಗ ಹಾಲು ಇಟ್ಟಿನ್ರಿ, ಈ ಕಡೆಗ ಬಿಸಿ ನೋಡ್ರಿ. ಈ ಕಡೆಗೆ ಉಪ್ಪಿಟ್ಟು ರೆಡಿ ಆಕತೈತಿ. ಈಗ ಹಾಲ್ದಾಗ ಹೋಗಮಂತ ಪಟಾಪಟ್ ಅಂತೇಳಿ ನಾಷ್ಟ ಮಾಡೋಣಂತ. ಓಕೆ,
पाणी तुमचं.
ಭಾಳ ಹತ್ತದ ಈಕಿ ಯಾರು ಕಲಿಸ್ತಾಳೆ ಏನು ಇದೇ ಹೇಳ್ತಾಳೆ ಯಾರು ಚಂತಾನ.
ಇವತ್ತು ನಮ್ಮ ಮನ್ಯಾಗ ಒಂದು ದೊಡ್ಡ ಮಿರಕಲ್ ರೀ. ನಮ್ಮ ಮನ್ಯಾಗ ಯಾವತ್ತು ನಮ್ಮ ಮನ್ಯಾಗ ಯಜಮಾನ್ರು ಹಾಲು ಕುಡಿಯೋರೇ ಅಲ್ಲ. ಹಾಲು ಕುಡಿತೆ ನೀರು ಕುಡಿತೇಪ್ಪ? ಚಾ ಒಲ್ಲಂದ್ರಿ ಇವತ್ತ ಒಂದು ಸ್ವಲ್ಪ ಹಾಲು ಕೊಡು ಅಂದರು. ಹಂಗಾಗಿ ಎಲ್ಲರಿಗೂ ಹಾಲು ಸಿಕ್ಕು ಇವತ್ತು. ಇಲ್ಲಿಕ್ಕೆ ಬರೀ ನಾನು ಯಜಮಾನ್ರು ಇಬ್ಬರು ಚಾ ಮಾಡ್ಕೊತಿದ್ವಿ. ಸ್ವಲ್ಪ ಥಂಡಿ ಇತ್ತು, ಸಾಲಿಂತ ಬಂದರು ಅಂದ್ರೆ ಸ್ವಲ್ಪ ಚಾ ಬಿಸ್ಕಿಟ್ ಕೊಡ್ತಿದ್ದೆ ಯಜಮಾನ್ರಿಗೆ. ಈ ಮೇಡಮರು ಬಿಸ್ಕಿಟ್ ತೊಗೊಂಡು ಬಂದಿದ್ರಲ್ಲ, ಹಾಲ ಬಿಸ್ಕಿಟ್. ಅಕ್ಕಿಗೆ ಹಾಲು ಅಂದ್ರೆ ವಾಕರ್ಸ್ಕೊತಾಳ್ರಿ, ಬಟ್ ಇವತ್ತು ತಗೋ ಅನ್ನೋಣ ತೊಗೊಂಡಂಗತ್ತ. ಅದು ಬಿಸ್ಕಿಟ್ ಐತಂತ ಹೊಂಟೈತೆ ಹಾಲು. ಹಾಂ, ಬಿಸ್ಕಿಟ್ ಇರ್ಲಿಕ್ಕೆ ಹೊಕ್ಕಿದ್ದಿಲ್ಲ, ಹೌದಿಲ್ಲಪ್ಪ? ಇವಾದ್ರೆ ಇವ ಇದು ಬೆಕ್ಕಿದ್ದಂಗೆ ರೀ ಇವ ಹಾಲು ಕುಡಿಯಕ.
ಎಲ್ಲ ಉಪ್ಪಿಟ್ಟಿರ್ತೀನೋ.
ಮೊದಲು ಅದನ್ನ ಕಲಸ್ ಮಾಡಿ ತಾಟ್ನೆಂದು ಮೋ ನೀ ಅದು ಇದು ಮಾಡಿ ಎಲ್ಲ ಅರ್ಬಿ ಸಾಬೂನು ಪುಡಿ ನೆನಿಡು. ಹಾಂ, ನಾ ಒಂದೆರಡು ಬಂಡೆ ತಿಕ್ಕಿ ಒಗ್ಗರಣೆ ಒಗಿತೀನಿ, ಮೈ ತೊಗೊಂಬಿಡ್ತೀನಿ, ಸರಿ ಆಗುತ್ತೆ. ಈಗ ನೀರು ಹೋತಾವು ಮತ್ತು ಉಳಿತಾವು ಅರಿಬಿ. ನಡಿ ತಿನ್ ಪಟ್ ಪಟ್ ಬರ್ರಿ. ಹಾಲು ಜೊತೆಗೆ ಒಂದೆರಡು ಬಿಸ್ಕಿಟ್ ತಿನ್ ನಾನು. ನಮ್ಮ ಗುಂಡಮ್ಮನ ಜಡಿಗೆ ನಮ್ಮ ಗುಲಾಬಿ ಹೂವು ಇಟ್ಟಿ ನೋಡ್ರಿ, ಹೆಂಗೆ ಕಾಣತ್ತದ ಕಮೆಂಟ್ ಮಾಡಿಡ್ರಿ. ಮೊದಲು ಮಾರಿ ತಕೊಂಬ, ಈಗ ಮಾರಿ ತಕೊಂಡು ಪೌಡ್ರನ್ನ ಹಚ್ಕೋ. ಹ್ಞೂ ನಡಿ. ಅಯ್ಯವ್ವ, ಕಟ್ ಮಾಡಿದೆ ನೋಡ್ರಿ ಹೂವನ. ಸೊ ಅಣ್ಣ ನಡ್ರಿ ಸದ್ಯಕ್ಕೆ ನಡ್ರಿ, ಯೂನಿಫಾರ್ಮ್ ಹಾಕೊ ನಡ್ರಿ, ಮೈ ಮುರಿಬ್ಯಾಡ್ರಿ ಚಂತನ. ನಡೀರಿ ಸಾಹೇಬ್ರ, ನಡಿಯಲ್ಲ ಹುಚ್ಚ ಮಾಳ.
ನೋಡ್ರಿ, ದೀಪಾವಳಿ ಸುಟ್ಟಿ ಆದ್ಮ್ಯಾಗ ಇವತ್ತೇ ಫಸ್ಟ್ ಡೇ ನೋಡ್ರಿ ಮಕ್ಕಳು ಸ್ಕೂಲಿಗೆ ಹೋಗೋದು. ಅದು ಮಧ್ಯಾಹ್ನಕ್ಕೆ ಬರ್ತಾರೆ ಈಗ, 2:30ಗೆ ಬರ್ತಾರೆ ಇವತ್ತು. ನಾಯಿ ನೋಡ್ರಿ, ಹುಡುಗರು ನೋಡಿ ಹೆಂಗೆ ಮಾಡ್ತಾವೆ. ಒಂದೆರಡು ದಿನ ಮಕ್ಳಿಗೆ ಬೇಜಾರಾಗುತ್ತೆ ರೀ, ಆಮೇಲೆ ಆಮೇಲೆ ಮತ್ತೆ ರೂಢಿ ಬಿದ್ದು ಬಿಡುತ್ತೆ. ಮಕ್ಕಳು ಸ್ಕೂಲಿಗೆ ಹೊರಟ್ರು ನೋಡ್ರಿ.